ನಮಗಿನ್ನೂ ಅಧ್ಯಕ್ಷದ ಯಾವುದೋ ಒಂದು ಸೂಚನೆ ಬಂದಿಲ್ಲ ಸರ್. ಅಧ್ಯಕ್ಷ ಸೂಚನೆ ಬಂದು ಬಂದ ಬಂದಮೇಲೆ ಮುಂದೆ ನೋಡೋಣ. ಸದ್ಯಕ್ಕೆ ಯಾವುದು ನಮಗೆ ಯಾವುದು ನಮ್ಮ ಹೈಕಮಾಂಡಿಂದ ಯಾವುದು ನಮಗೆ ಯಾವುದು ಅಧ್ಯಕ್ಷರಿಗಾಗಲಿ ಮುಂದೆ ಆ- ಆಗುವಂಥ ಒಂದು ಕೆಲಸಗಳಿಗೆ ನಮ್ಗೆ ಯಾವುದೂ ಸೂಚನೆ ಬಂದಿಲ್ಲ. ಈಗ ಉಪಾಧ್ಯಕ್ಷರಿಗೆ ಹೇಳಿದ್ದು, ಉಪಾಧ್ಯಕ್ಷ ನಮ್ಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ವಿ. ಮುಂದೆ ಯಾವಾಗ ಕರೀತಾರೆ ಉಪಾಧ್ಯಕ್ಷರನ್ನ, ಅವ್ರು ಅವ್ರ ಮುಖಾಂತರ ಏನೋ ಕರೆಸ್ತೀವಿ ಅಂತ ನಮಗೆ ಮಾಹಿತಿ ಇದೆ. ಏನು ಅಧ್ಯಕ್ಷ ಅವಿಶ್ವಾಸ ನಿರ್ಣಯಕ್ಕೆ ಅದು ಬಂದಮೇಲೆ ಮುಂದೆ ಮಾತಾಡ್ತೀವಿ ಸರ್. ನಾವು ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ನಮ್ಮ ಹೈಕಮಾಂಡ್ ಇದೆ, ನಮ್ಮ ನಾಯಕರಾದಂಥ ಪ್ರೀತಮ್ ಜಯಗೌಡರು ಇದ್ದಾರೆ. ಅವ್ರು ಏನು ಹೇಳ್ತಾರೋ ಅವ್ರು ಅವು ಅವ್ರ ಅವನು ಸೂಚನೆ ಮೇಲೆ ನಾವು ಮುಂದೆ ಮುಂದೆ ಮುಂದುವರಿತೀವಿ.
ಲೈಕ್ ಮೈತ್ರಿ ಪಕ್ಷ ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡು. ಈಗ ಜೆ ಡಿ ಎಸ್ಗೆ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಆಗಿದೆ ಈಗ ಎರಡನೇ ಅವಧಿ ಅಧಿಕಾರ ಹಂಚಿಕೆ ಅಂತ ಹೇಳಿ.
ಹೌದು ಸರ್.
ಈಗ ನೆಕ್ಸ್ಟ್ ಈಗ ಜೆ ಡಿ ಎಸ್ ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದೆ.
ಇಲ್ಲ, ಆಗಸ್ಟ್ ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ಇಸ್ವಿಲಿ ಶ್ರೀರಾಮ ಆರ್ ಅಶೋಕ್ ಅವರು ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಶ್ರೀ ರೇವಣ್ಣವರು ಮಾತುಕತೆ ಆಗಿ ಆ, ಹತ್ತು ತಿಂಗಳು ಅಧ್ಯಕ್ಷ ಸ್ಥಾನ ಜೆ ಡಿ ಎಸ್ನಾಗೆ ಮೊದಲು, ಆಮೇಲೆ ನಂತರ ಬಿ ಜೆ ಪಿ ಅಂತಿತ್ತು.
ಆರ್ ಅಶೋಕ್.
ಇವ್ರು ಯಾರೂ ನಮ್ಮ ಹತ್ರ ಏನು ಬಂದು ಮಾತಾಡಿಲ್ಲ. ನಮ್ಮ ಇನ್ನೂ ಇಲ್ಲಿ ಮೂರು ತಿಂಗಳಿದೆ, ಹತ್ತು ತಿಂಗಳು ಕಳೆಯೋದಕ್ಕೆ ಇನ್ನೂ ಮೂರು ತಿಂಗಳಿದೆ. ಮೂರು ತಿಂಗಳು ಕಳೆದ ಮೇಲೆ ನಾವು ಕುಂತು ನಮ್ಮ ನಾಯಕರ ಜೊತೆ ಕುಂತ್ಕೊಂಡು ಮಾತುಕತೆ ಆಗ್ಬಿಟ್ಟು ಮುಂದೆ ಏನು ಏನು ಮಾಡ್ಬೋದು ಅಂತ, ಹೆಂಗೆ ಮುಂದುವರಿಬೋದು ಅಂತ ಮುಂದೆ ಹೇಳಿ.
ಈಗ ನಿಮ್ದೊಂದು ಬೇಡಿಕೆ ಇದೆ ಮುಂದಿನ ಅವಧಿನ ತಿಂಗಳು.
ಖಂಡಿತವಲ್ಲ, ಅವ್ರೇನು ಆರ್ ಅಶೋಕ್ ಅವ್ರ ಜೊತೆ ಏನು ಮಾತುಕತೆ ಆಗಿತ್ತು ಅದ್ರ ಪ್ರಕಾರ ನಡ್ಕೋತಾರೆ ಅಂತ ನಮಗೂ ಒಂದು ವಿಶ್ವಾಸ ಇದೆ.